ಒಂದು ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಡುತ್ತಾ ಬರುತ್ತಿದೆ. ಅನೇಕ ಮಾನಸಿಕ ರೋಗಿಗಳಿಗೆ ಈ ಒಂದು ಮಾನಸಿಕ ಅರಿವನ್ನು ಮೂಡಿಸುತ್ತಾ ಬಂದಿದೆ. ಈಗ ನಮ್ಮ ಮನೋಲಯ ಆಸ್ಪತ್ರೆಯಲ್ಲಿ ದೊರಕುವ ಸೌಲಭ್ಯಗಳು ಮತ್ತು ಚಿಕಿತ್ಸೆ ಎಂದರೆ ಬೇಜಾರಾಗುವುದು, ಕೆಲಸ ಕಾರ್ಯಗಳಲ್ಲಿ ಉತ್ಸಾಹ ಕಡಿಮೆ, ಆತ್ಮವಿಶ್ವಾಸ ಕುಗ್ಗುವಿಕೆ, ಇಂಥ ಅನೇಕವಾದಂಥ ಒಂದು ಏನಂತಾರೆ ಕೆಲಸ ಕಾರ್ಯಗಳಲ್ಲಿ ಆಗಿರ್ಬೋದು, ನಮ್ಮದು ಮನಸ್ಸೇ ಇರಲ್ಲ ಕೆಲಸ ಮಾಡೋಕೆ, ಯಾವುದೇ ರೀತಿಯಾದ ಕೆಲಸ ಮಾಡ್ಬೋದು ಅಂದರೂ ಒಂಥರ ಬೇಜಾರಾಗ್ತಿದೆ ಅಂತ ವಿಷಯಗಳಿಗೆ ಒಂದು ಚಿಕಿತ್ಸೆ ಇದೆ ನಮ್ಮ ಆಸ್ಪತ್ರೆಯಲ್ಲಿ. ಮತ್ತು ನಿದ್ದೆಯ ಸಮಸ್ಯೆ, ನಿದ್ದೆಯಲ್ಲಿ ಕೆಟ್ಟ ಕೆಟ್ಟ ಕನಸು ಬೀಳುವುದು, ನಿದ್ದೆಯಲ್ಲಿ ಮಾತನಾಡುವುದು ಮತ್ತು ನಿದ್ದೆಯಲ್ಲಿ ಹಲ್ಲು ಕಡಿಯುವುದು, ನಿದ್ದೆಯಲ್ಲಿಯೇ ಒಂಥರ ಅವರಿಗೆ ಅಡ್ಡಾಡ್ದಂಗೆ ಆಕಿರ್ತೈತಿ. ಅಂಥ ರೀತಿಯ ಕಾಯಿಲೆಗಳಿಗೂ ನಮ್ಮ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ದೊರಕುತ್ತದೆ ಅಂತ ಹೇಳ್ತೀನಿ. ಮತ್ತು ದಾರು, ತಂಬಾಕು, ಗಾಂಜಾ ಮುಂತಾದ ಮಾದಕ ವಸ್ತುಗಳ ಚಟ ಮಾಡುವುದು, ಇವಕ್ಕೂ ಕೂಡ ನಮ್ಮ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಇದೆ. ಮತ್ತು ಮೈಕೈ ನೋವಾಗಿರ್ಬೋದು, ತಲೆ ನೋವು ಆಗಿರ್ಬೋದು, ಕತ್ತು ನೋವು, ಸೊಂಟ ನೋವು, ಇಂಥವು ಆದಂಥ ಇದಕ್ಕೂ ಕೂಡ ನಮ್ಮ ಮನೋಲಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ದೊರಕುತ್ತದೆ. ಗೀಳು ರೋಗ, ಪದೇ ಪದೇ ಒಂದೇ ಆಲೋಚನೆ ಮಾಡುವುದು, ನಡವಳಿಕೆಯಲ್ಲಿ ತೊಂದರೆ, ಅನುಮಾನ, ತನ್ನ ತಾನೇ ಮಾತನಾಡುವುದು, ಯಾರಿಗೂ ಕೇಳದ ಧ್ವನಿ ತನಗೆ ಮಾತ್ರ ಕೇಳ್ತಿರ್ತಾನೆ. ಈಗ ಇಷ್ಟು ಮಂದಿ ಕೂತಿರ್ತೀವಿ ಅಂದ್ರೆ ಯಾರಿಗೂ ಕೇಳೋದಿರಲ್ಲ ಅಂತ ಒಂದು ಮಾನಸಿಕ ಕಾಯಿಲೆ ಇರುವಂಥ ರೋಗಿಗೆ ಕಿವಿಯಲ್ಲಿ ಏನೋ ಒಂಥರ ಗುಯ್ ಅಂತ ಸಪ್ಪಳ ಬರುವುದು, ಯಾರೋ ಮಾತಾಡ್ದಂಗೆ ಆಗುವುದು, ಯಾರೋ ಅವನಿಗೊಬ್ಬನಿಗೆ ಕರೆದಂಗೆ ಆಗುವುದು, ಮತ್ತು ನನಗೆ ಸದ್ಯ ಬಂದು ಹೊಡಿತಾರೇನೋ ಅಂತ ಭಯ ಪಡುವಂಥ ಇಂಥದ್ದು ಕಾಯಿಲೆಗಳಿಗೂ ನಮ್ಮ ಮನೋಲಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ದೊರಕುತ್ತದೆ. ಮತ್ತು ಹದಿಹರೆಯದ ಸಮಸ್ಯೆ, ಎಲ್ಲ ವಯಸ್ಸಿನವರಿಗೆ ಆಪ್ತ ಸಮಾಲೋಚನೆ, ಮೂರ್ಛೆ ರೋಗ, ಮೂರ್ಛೆ ರೋಗ ಅಂದ್ರೆ ಪೀಡ್ಸ್ ಕಾಯಿಲೆ ಆಗಿರ್ಬೋದು, ಕಲಿಕೆಯಲ್ಲಿ ತೊಂದರೆ, ಬುದ್ಧಿಮಾಂದ್ಯತೆ ಮಕ್ಕಳು, ಇಂಥ ಮಕ್ಕಳಿಗೂ ಕೂಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ದೊರಕುತ್ತದೆ. ಮರುಗುಳಿತನ ಅಂದ್ರೆ ವಯಸ್ಸಾದವರಲ್ಲಿ ಕೈ ನಡುಕ, ಮಾತು ಬಿಟ್ಟು ಮಾತನಾಡುವುದಾಗಿರ್ಬೋದು, ಚಿಕ್ಕ ಮಕ್ಕಳ ಕೀಟಕತನ, ಏಕಾಗ್ರತೆ ಇಲ್ಲದಿರುವುದು, ವಿಭಿನ್ನ ಹಾಗೂ ವಿಚಿತ್ರ ನಡವಳಿಕೆ ಹೊಂದಿರುವಂಥ ಮಕ್ಕಳಿಗೂ ಕೂಡ ಚಿಕಿತ್ಸೆ ದೊರಕುತ್ತದೆ. ಗಂಡ ಹೆಂಡತಿ ನಡುವಿನ ಭಿನ್ನಾಭಿಪ್ರಾಯ, ವೈವಾಹಿಕ ಜೀವನದಲ್ಲಿ ಉಂಟಾಗುವ ಮಾನಸಿಕ ತೊಂದರೆಗಳು, ಇವರಿಗೂ ಕೂಡ ನಮ್ಮ ಆಸ್ಪತ್ರೆಯಿಂದ ಆಪ್ತ ಸಮಾಲೋಚನೆ ಇರುತ್ತದೆ. ತಲೆಪೆಟ್ಟು ಆಗಿರಬಹುದು, ದೈಹಿಕ ಕಾಯಿಲೆಯಿಂದ ಉಂಟಾದ ಮಾನಸಿಕ ತೊಂದರೆಗಳಾಗಿರ್ಬೋದು, ಇವೆಲ್ಲ ರೀತಿಯ ಕಾಯಿಲೆಗಳಿಗೆ ನಮ್ಮ ಆಸ್ಪತ್ರೆಯಿಂದ ಸಂಪೂರ್ಣವಾದಂಥ ಚಿಕಿತ್ಸೆ ದೊರಕುತ್ತದೆ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.